ಸುಮ್ಮನೆ ಯಾರಿಗಾರು ಹೊಡೆದ್ಗಿಡ್ಬಿಟ್ಟು ಅದು ಮೂತಿಕ ಅದೊಂದು ರಾಮಾಯಣ.
ಬರ್ಬೇಡ, ಕರೆಕ್ಟಾಗಿ ಒಂದ್ ಟೀಮಾಗಿ ಇರು. ನೋಡಿ, ಆಚೆ ಬನ್ನಿರಪ್ಪ, ಬನ್ನಿ. ಕ್ರೀಡಾಪಟುಗಳು ಆಯ್ತು ಆಯ್ತು, ಎಲ್ಲ ಆಚೆ ಹೋಗಿ ಹುಡುಗರೆಲ್ಲ. ಹಲೋ ಹಲೋ, ಇದು ಮೂರು ಸುತ್ತುಗಳ ಪಂದ್ಯ. ಪರವಾಗಿಲ್ಲ, ಉತ್ತಮವಾದ ಎಸೆತ. ಮಹಿಳೆಯರಿಗೆ ಗುಂಡು ಎಸೆತ ಸ್ಪರ್ಧೆ ಮುಗಿದ ನಂತರ ಪುರುಷರಿಗೆ. ಜೈ ಭಾಗ್ಯಮ್ಮ. ಕೀರ್ತಿ ಭಾಗ್ಯಮ್ಮ ಅವರಿಗೆ ಈಗ ಗುಂಡು ಎಸೆತ. ಭಾಗ್ಯಮ್ಮ ಜೈ.
ಪೌರ ಕಾರ್ಮಿಕರ ದಿನಾಚರಣೆ ಮೊನ್ನೆ ಆಗಿದೆ. ಅದು ಕಾರಣಾಂತರಗಳಿಂದ ಮಾಡೋಕ್ಕಾಗಿಲ್ಲ. ಇವತ್ತು ನಮ್ಮ ಪುರಸಭೆ ವ್ಯಾಪ್ತಿಯಿಂದ ಪೌರ ಕಾರ್ಮಿಕರಿಗೆ ಸ್ಪೋರ್ಟ್ಸ್ ಡೇ ಮಾಡ್ತಾಯಿದ್ದೀರಿ. ಇದರಲ್ಲಿ ವಿನ್ನಾಗಿ ಅವರು ಗೆಲ್ಲಬೇಕು ಅಂತ ಆಶಿಸ್ತೀನಿ ನಾನು. ಈ ಎಲ್ಲರಿಗೂ ಪೌರ ಕಾರ್ಮಿಕರ ದಿನಾಚರಣೆ, ಪೌರ ಕಾರ್ಮಿಕರಿಗೆ ಪೌರ ಕಾರ್ಮಿಕರ ದಿನಾಚರಣೆ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. ಪೌರ ಕಾರ್ಮಿಕರಿಂದನೇ ಇವತ್ತು ನಮ್ಮ ಚಂದಾಪುರದಲ್ಲಿ ಕಸ ವಿಲೇವಾರಿ ಆಗ್ತಾ ಇದೆ, ಸ್ವಚ್ಛತೆ ಕಾಪಾಡ್ತಾ ಇದ್ದಾರೆ. ನಮ್ಮ ಆನೇಕಲ್ ಮೇಯ್ನ್ ರೋಡು ಡಿವೈಡರ್ ಮೇಲೆ ಬೆಳಗ್ಗೆ ಸಾಯಂಕಾಲ ಕೂಡ ಪಾಪ ಕಸ ತೆಗಿತಾ ಇದ್ದಾರೆ. ಅವ್ರಿಗೆಲ್ಲ ಶುಭ ಶುಭ ಹಾರೈಸ್ತೀನಿ ನಾನು.
ಶುಭಾಶಯಗಳನ್ನು ಕೋರುತ್ತೇನೆ. ಎಲ್ಲ ಪೌರ ಕಾರ್ಮಿಕರಿಗೆ ಶುಭಾಶಯವನ್ನು ಕೋರುತ್ತೇನೆ.
ಎಲ್ಲ ಪೌರ ಕಾರ್ಮಿಕರು ಮತ್ತು ಹಾಗೂ ಕೌನ್ಸಿಲರ್ ಸ್ಟಾಫ್ ಸೇರಿ ಒಂದು ಕ್ರೀಡಾ ಅಂಕಣವನ್ನು ಪ್ರಾರಂಭ ಮಾಡಿದ್ದಾರೆ. ಎಲ್ಲರೂ ಚೆನ್ನಾಗಿ ಆಡಲಿ, ಚೆನ್ನಾಗಿ ಆಡಿ ಯಶಸ್ವಿ ಆಗಲಿ ಅಂತ ಕೇಳ್ಕೊಳ್ತೀನಿ. Thank you. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭಾಶಯ.
ಏನು ನಮ್ಮ ಚಂದಾಪುರ ಪುರಸಭೆಯ ವತಿಯಿಂದ ಕ್ರೀಡಾ ಒಂದು ಮನೋಭಾವ ಬೆಳೀಲಿ ಅಂತ ಇಡೀ ನಮ್ಮ ಪುರಸಭೆಯ ಒಂದು ಅಧಿಕಾರಿ ವರ್ಗ ಹಾಗೂ ಪೌರಕಾರ್ಮಿಕರ ವರ್ಗ ಹಾಗೂ ಸದಸ್ಯರ ವರ್ಗವನ್ನು ಕೂಡಿ ನಮ್ಮ ಅಧ್ಯಕ್ಷರ ಒಂದು ಮತ್ತು ಉಪಾಧ್ಯಕ್ಷರ ಹಾಗೂ ನಮ್ಮ ಮುಖ್ಯಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ನಮ್ಮ ಚಂದಾಪುರ ಪುರಸಭೆ ವತಿಯಿಂದ ಈ ಸೂರ್ಯನಗರ ಒಂದು ಫೀಲ್ಡಲ್ಲಿ ಇವತ್ತು ಒಂದು ಕ್ರೀಡಾ ಕೂಟವನ್ನು ಕಾರ್ಮಿಕರ ದಿನಾಚರಣೆ ಪೂರ್ವ ಒಂದು ಪೂರ್ವ ಭಾವಿಯಾಗಿ ಇವತ್ತು ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ಈ ಕ್ರೀಡಾಕೂಟದ ಇಡೀ ನಮ್ಮ ಚಂದಾಪುರ ಪುರಸಭೆ ಎಲ್ಲ ಕಾರ್ಮಿಕ ವರ್ಗ ಹಾಗೂ ಸದಸ್ಯರ ಮತ್ತು ಅಧ್ಯಕ್ಷರ ವರ್ಗ ಪೂರ್ತಿ ಇವತ್ತು ಭಾಗಿಯಾಗಿದ್ದಾರೆ. ಒಂದು ರೀತಿ ಖುಷಿ ಆಗುತ್ತೆ, ಯಾಕಂದರೆ ವರ್ಷಕ್ಕೊಂದ್ಸಲ ನಾವು ಇಂಥ ಒಂದು ಅವಕಾಶವನ್ನು ನಾವು ಇವತ್ತು ನಮಗೆ ಸಿಕ್ಕಿರೋದು ಒಂದು ಒಳ್ಳೆಯ ಒಂದು ಬೆಳವಣಿಗೆ ಅಂತಲೇ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈಗಾಗಲೇ ಒಂದು ಮ್ಯೂಸಿಕಲ್ ಚೇರು ಪಂದ್ಯ ಕಂಪ್ಲೀಟ್ ಆಗಿದೆ. ಈಗ ನಮ್ಮ ಸದಸ್ಯರ ತಂಡ ಮತ್ತು ನಮ್ಮ ಪೌರ ಕಾರ್ಮಿಕರ ವಾಟರ್ ಮ್ಯಾನ್ ಮತ್ತು ಇಂಜಿನಿಯರ್ಗಳ ತಂಡ ಕ್ರಿಕೆಟನ್ನು ಈಗಾಗಲೇ ಮುಗಿಸಿದ್ದಾರೆ. ಅದರಲ್ಲಿ ನಮ್ಮ ಇಂಜಿನಿಯರ್ ತಂಡ ಜಯಗಳಿಸಿದೆ, ಸದಸ್ಯರ ತಂಡ ಇವತ್ತು ಪರಾಭವಗೊಂಡಿದೆ. ಈಗ ಮ್ಯೂಸಿಕಲ್ ಚೇರು ಮತ್ತು ಕ್ರಿಕೆಟ್ ಆದ ನಂತರ ಈಗ ಗುಂಡು ಎಸೆತವನ್ನು ಕಾರ್ಯಕ್ರಮವನ್ನು ಈಗಾಗಲೇ ಹಮ್ಮಿಕೊಳ್ತಾ ಇದ್ದಾರೆ. ಇದೇ ರೀತಿ ಪ್ರತಿ ವರ್ಷ ನಮ್ಮ ಪುರಸಭೆಯಿಂದ ಹಿಂದಿನಿಂದಲೂ ನಮ್ಮ ಈ ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂದಿದೆ. ಅದೇ ಅಂಗವಾಗಿ ಇವತ್ತು ಸರ್ಕಾರದ ಒಂದು ಆದೇಶ ಏನಿತ್ತು, ಆದೇಶದ ಪಾಲನೆಗೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಎಲ್ಲರಿಗೂ ಈ ಸಂದರ್ಭದಲ್ಲಿ ಒಂದು ಶುಭ ಅಂತಲೇ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಏನಿ ದಿನ ನಮ್ಮ ಚಂದಾಪುರ ಪುರಸಭೆಯ ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಪುರಸಭೆಯ ಎಲ್ಲ ಸದಸ್ಯರು ಹಾಗೂ ಪುರಸಭೆಯ ಎಲ್ಲ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಲ್ಲ ಸೇರಿ ಇವತ್ತು ಪೌರ ಕಾರ್ಮಿಕರಿಗೆ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ವಿ. ಈ ಕೂಡ ಕ್ರೀಡಾಕೂಟದಿಂದ ಎಲ್ಲ ಪೌರ ಕಾರ್ಮಿಕರು ಭಾಗವಹಿಸಿ ಒಳ್ಳೆ ಅವ್ರಿಗೂ ಒಳ್ಳೆ ಆಸಕ್ತಿಕರವಾದ ಆಟ ಆಡ್ತಾ ಇದ್ದಾರೆ. ಎಲ್ಲ ಪೌರ ಕಾರ್ಮಿಕರಿಗೂ ನನ್ನ ಕಡೆಯಿಂದ ಪೌರ ಕಾರ್ಮಿಕರ ದಿನಾಚರಣೆ ಶುಭಾಶಯಗಳನ್ನು ಕೋರ್ತೀನಿ.
ಪ್ರತಿ ವರ್ಷ ಸೆಪ್ಟೆಂಬರ್ 23ರಂದು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡೋದು ಎಲ್ಲರಿಗೂ ಗೊತ್ತೇ ಇದೆ. ಆ ವಿಷಯದ ಸಲುವಾಗಿ ನಮ್ಮ ಚಂದಾಪುರ ಪುರಸಭೆಯ ವ್ಯಾಪ್ತಿಯಲ್ಲಿ ಈ ಪೌರ ಕಾರ್ಮಿಕರ ದಿನಾಚರಣೆಯನ್ನು ನಾವು ಆಚರಣೆ ಮಾಡಬೇಕು ಅನ್ನೋದಕ್ಕಿಂತ ಮುಂಚಿತವಾಗಿ ಒಂದು ಕ್ರೀಡಾಕೂಟ, ಮನರಂಜನೆ ಕಾರ್ಯಕ್ರಮಗಳು ಮತ್ತು ಏನು ಮಹಿಳೆಯರಿದ್ದಾರೆ ಅವರಿಗೆ ಮ್ಯೂಸಿಕಲ್ ಚೇರು ಈ ರೀತಿಯಾದಂತಹ ಕ್ರೀಡಾಕೂಟಗಳನ್ನು ಏರ್ಪಡಿಸ್ಬಿಟ್ಟು ಆನಂತರ ಅವರಿಗೆ ಬಹುಮಾನವನ್ನು ನೀಡಿ ನಾವು ಒಂದು ಕಾರ್ಯಕ್ರಮವನ್ನು ಮಾಡೋಣ ಅಂತ ಎಲ್ಲರೂ ತೀರ್ಮಾನ ಮಾಡಿದರು. ಅದರ ಅಂಗವಾಗಿ ಈ ದಿನ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದಾರೆ. ಈಗಾಗಲೇ 3 ಕ್ರೀಡೆಗಳು ಮುಕ್ತಾಯಗೊಂಡಿದೆ. ಒಂದು ಹಬ್ಬದ ವಾತಾವರಣ ಇದ್ದು ಎಲ್ಲ ಪೌರ ಕಾರ್ಮಿಕರು, ಎಲ್ಲ ಸದಸ್ಯರು ಎಲ್ಲರೂ ಒಂದೇ ಮನೋಭಾವವನ್ನು ಹೊಂದಿ ಇಲ್ಲಿ ಎಲ್ಲರೂ ಒಂದೇ ಅಂತ ತೋರಿಸ್ತಕ್ಕಂಥ ಒಂದು ಸಂದರ್ಭ ಈ ಸುಸಂದರ್ಭ ಅಂತ ಹೇಳೋಕ್ಕೆ ಇಷ್ಟಪಡ್ತೇವೆ.
ಈ ಗುಂಡು ಎಸೆತ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವಾಗಿ 2000, ದ್ವಿತೀಯ ಬಹುಮಾನವಾಗಿ 1000 ಹಾಗೂ ತೃತೀಯ ಬಹುಮಾನವಾಗಿ 500 ರುಗಳು.
ಈ ದಿನದ ಕ್ರೀಡಾಕೂಟದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ, ಅತ್ತು ಖುಷಿಯಾಗಿದ್ದಾರೆ. ವಾಟರ್ ಮ್ಯಾನ್ಗಳಾಗಿರ್ಬೋದು, ಪೌರ ಕಾರ್ಮಿಕರಾಗಿರ್ಬೋದು, ಇಂಜಿನಿಯರ್ಗಳು, ಸಿಬ್ಬಂದಿ ತಂಡ ಎಲ್ಲರೂ ಒಟ್ಟಿಗೆ ಎಲ್ಲ ಒಂದೇ ಮನೋಭಾವದಿಂದ ಎಲ್ಲ ಸೇರಿರೋದು ಭಾಳ ಖುಷಿಯಾಗುತ್ತೆ. ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ರೆಡಿ ಸರ್.
ಈ ದಿನ ಸರ್ಕಾರದ ನಿರ್ದೇಶನದಂತೆ ನಾವು 23ನೇ ತಾರೀಕು ಪೌರಕಾರ್ಮಿಕ ದಿನಾಚರಣೆ ಮಾಡಬೇಕಾಗಿತ್ತು. ಅದನ್ನು ಕಾರಣಾಂತರಗಳಿಂದ ಮುಂದೂಡಿಕೊಂಡು ಇವತ್ತು ಏನು ಸರ್ಕಾರ ನಿರ್ದೇಶನ ಇದೆ, ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಈ ಕ್ರೀಡಾಕೂಟವನ್ನು ಇವತ್ತು ಏರ್ಪಡಿಸಿದ್ದೀವಿ.
ಅಲ್ಲಿ ಬರ್ಕೊಬೇಕಲ್ಲ ಅದಕ್ಕೆ
ಈ ಕ್ರೀಡಾಕೂಟದಲ್ಲಿ ಎಲ್ಲ ಪೌರ ಕಾರ್ಮಿಕರು ಮತ್ತು ಎಲ್ಲ ಕಚೇರಿ ಸಿಬ್ಬಂದಿ ಮತ್ತು ಅಧ್ಯಕ್ಷರು, ಸದಸ್ಯರು ಮತ್ತು ಉಪಾಧ್ಯಕ್ಷರು ಸಹ ಇವತ್ತು ಸಭೆಯಲ್ಲಿ ಅವರು ಬಂದು ಎಲ್ಲ ಕ್ರೀಡೆಗಳನ್ನು ಸಹ ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಪ್ರಯತ್ನ ಮಾಡಿ ಅಷ್ಟೇ. ಈಗ ತೀರ್ಪುಗಾರ ಒಂದ್ಸರಿ ನೋಡ್ಬಿಡಿ.
ಆದ್ದರಿಂದ ಎಲ್ಲರಿಗೂ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಅಧ್ಯಕ್ಷರಿಂದ ಈಗ ಗುಂಡು ಎಸೆತದ ಸ್ಪರ್ಧೆ ಉದ್ಘಾಟನೆ ಆಗುತ್ತಿದೆ.